ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಹಾಂ ಹಾಂ, ಅದಾರಲ್ಲ ಮತ್ತೆ ಸಂಡಾಸ್ ಬಂದಾಗ ಅದಾವ. ಹ್ಞೂ. ಮನೆ ಹೋಗಿ ಕೇಳ್ಯಾನ, ಮನೆ ಹೋಗಿ ಕೇಳ್ಯಾನ, ಎಲ್ಲ ಮದ ಕೇಳಂತ ಅವಾಗ ಏನು ಅನ್ಕೊತ ಅದಾರ ರೀ. ಭಾಳ ಊರಾಗ ಇರ್ತಾನೆ ಕುಂತಾನ ರೀ, ಅವ್ರು ಇರ್ತಾನೆ ಬಂದಿಲ್ಲ ಅವ್ರು. ಮನೆ ಹೋಗಿ ಬಂದು.
ವಾಮಾಚಾರ ವಿಚಾರಕ್ಕೆ ಎರಡು ಕುಟುಂಬಗಳ ನಡುವೆ ಹೊಡೆದಾಟ. ಈಗಿನ ತಂತ್ರಜ್ಞಾನ ಯುಗದಲ್ಲೂ ಕೂಡ ವಾಮಾಚಾರ ಇನ್ನೂ ಜೀವಂತ. ಹೌದು ವೀಕ್ಷಕರೇ, ವಾಮಾಚಾರ ವಿಚಾರಕ್ಕಾಗಿ ಎರಡು ಕುಟುಂಬಗಳ ನಡುವೆ ಹೊಡೆದಾಡಿಕೊಂಡಿದ್ದಾರೆ. ರಾಯಬಾಗ್ ತಾಲೂಕಿನ ಕಂಕನವಾಡಿ ಗ್ರಾಮದ ಲಕ್ಷ್ಮೀ ತೋಟದಲ್ಲಿ ಅಮಾವಾಸ್ಯೆ ದಿನದಂದು ತಮ್ಮ ಜಮೀನಿನಲ್ಲಿ ವಾಮಾಚಾರ ಮಾಡಿ ಇಡೋದನ್ನ ನೋಡಿದ್ದೀವಿ ಅಂತ ಊರಿನ ಹಿರಿಯರು ಕೂಡಿಸಿ ಪಂಚಾಯಿತಿ ಮಾಡಬೇಕೆಂದುಕೊಂಡಿದ್ದ ಯಲ್ಲಪ್ಪ ಭೀಮಪ್ಪ ಅರಬಾವಿ ಕುಟುಂಬದವರು. ಆದ್ರೆ ಏಕಾಏಕಿ ಶುಕ್ರವಾರ ಬೆಳಗ್ಗೆ ಎಂಟಕ್ಕೆ ನಾಗಪ್ಪ ರಾಮಪ್ಪ ಅರಬಾವಿ ಎಂಬ ಕುಟುಂಬದಿಂದ ಆರು ಜನ ಸೇರಿ ಖಾರದ ಪುಡಿ, ಬಡಿಗೆ, ಕೊಡಲಿಯಿಂದ ಹಲ್ಲೆ ಮಾಡಿದ್ದಾರೆ. ಗಾಯಾಳುಗಳಾದ ಯಲ್ಲಪ್ಪ, ಕಾಣವ್ವ, ಸಿದ್ದಪ್ಪ ತಲೆ ಹಾಗೂ ಕೈಕಾಲುಗಳಿಗೆ ಪೆಟ್ಟಾಗಿದ್ದು ಸದ್ಯ ಗೋಕಾಕ್ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ರಾಯ್ಬಾಗ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Raibag.
ಬಡ್ದಾಟ ಬಡ್ದಾರ.
ಎಲ್ರಿ ಮನಿಗೆ ಬಂದು ಬಡದ್ರಿ?
ಮನಿಗೆ ಬಂದ ಹೊಡ್ದಾರ ನಮ್ಮ ಅಣ್ಣ.
ನಿಮ್ಮ ಅಂತವ್ರು ಅಲ್ಲೇ ಮನೆ ಬಾಜುದಾಗ ಅದಾರೋ ದೂರದಾರೋ?
ಅಲ್ಲೇ ಸನಿಯಕ್ಕೆ ಅದಾರ.
ಹಾಂ ಹಾಂ, ಗಾಡಿ ತೊಗೊಂಬಂದರು?
ಹಾಂ, ಬೊಲೊರೋ ತೊಗೊಂಬಂದಾರ.
ಹ್ಞೂ.
ಬೊಲೊರೋ ತೊಗೊಂಬಂದಾರ ಆರು ಮಂದಿ ಕೊಡ್ಲಿ ಹಂಚಿ ಎಲ್ಲ ತೊಗೊಂಬಂದ್ರು ಖಾರ ಎಲ್ಲ.
ಹ್ಞೂ. ಹಾಂ, ಇದು ಈಗ ಕೈಗೆ ಹತ್ತಿದ್ದು ಕೊಡ್ಲೇನೋ ಏನು?
ಕೊಡ್ಲಿಲ್ಲ ಕಡ್ದಾರ.
ಕೊಡ್ಲಿಲ್ಲ ಕಡ್ದ್ರು?
ಹಾಂ.
ತಲೆಗೂ ಪೆಡದೈತೆ?
ಹಾಂ, ಇಲ್ಲೂ ಕಿವಿಂಗ್ರಿ, ಇಲ್ಲಿ ಕೊಡ್ಲಿಲ್ಲ ಕಡ್ದಾರ.
ಕಚ್ಚಾಗೈತೆ ಎಲ್ಲಿಯೋ?
ಇಲ್ಲಿ ಕಚ್ಚ ಹೊಲಿಗೆ ಬಿದ್ದಾರ ಇದಾರ.
ಓ ಹೋ.
ಕಿವಿಗೆ ಬಿದ್ದಾರ ಮತ್ತು.
ಹಾಂ.
ಹ್ಞೂ.
ಅಡ್ಗೆ ಮಾಡತ್ತಿದ್ದು ರೀ.
ಹಾಂ ರೀ.
ಬುಲೋರ್ ತಂದ್ರು ರೀ ಅವ್ರು. ಏಕದಮ ಬಡ್ಗಿ ಕೊಡ್ಲಿ ತೊಗೊಂಡು ಬಂದು ಬಡದ್ರು ರೀ ಅವ್ರು.
ದೊಡ್ಡ ಗಾಡಿನ ತೊಗೊಂಬಂದ್ರೇನು ರೀ?
ಹಾಂ, ಹ್ಞೂ ರೀ. ದೊಡ್ಡ ಗಾಡಿ ತೊಗೊಂಬಂದಾರ್ನ ಒಟ್ಟು ಬಡಿಯಾಕ ಶುರು ಮಾಡ್ರಿ ಅವ್ರು ಬಂದವ್ರನ್ನ ರೀ.
ಯಾರ್ಯಾರು ಬಂದಿರಿ ರೀ?
ಅವ್ರು ನಾಗ್ಯಾ ಬಂದಿದ್ದ ರೀ, ಹನುಮ್ಯಾ ಬಂದಿದ್ದ ರೀ, ರಾಮ್ಯಾ ಬಂದಿದ್ದ ರೀ, ಚಿನ್ನಿ ಬಂದಿಳು ರೀ.
ಹಾಂ ರೀ. ಹಾಂ ಹಾಂ ರೀ.
ಆಕೆ ರೀ ಅವ್ರ ಸುಸ್ತರು ಇಬ್ಬರು ಮಂದಿ ಬಂದಾರ ರೀ.
ಹಾಂ ರೀ.
ಬಂದು ನಮ್ಮನ್ನು ಒಟ್ಟು ಎಲ್ಲಾರ್ನು ಬಡಿಯಾಕತ್ತಾರ ರೀ ಅವ್ರು.
ಹಾಂ ರೀ. ಜೋಡ್ನಾಗಳು ಏನು ತೊಗೊಂಬಂದಿರಿ ರೀ?
ಕೊಡ್ಲಿ, ಬಡಗಿ, ಖಾರ.
ಹಾಂ ರೀ. ಕಾರನ್ನು ತೊಗೊಂಬಂದಿರಿ ರೀ?
ಹ್ಞೂ ರೀ.
ಹಾಂ ಹಾಂ ರೀ.
ಎಲ್ಲಾರು ತೊಗೊಂಡು ಬಂದು ಎಲ್ಲ ನಮ್ಮನ್ನು ಬಡ್ದಾರ ರೀ.
ಹಾಂ ರೀ. ನೀವು ಮನ್ಯಾಗ ಎಷ್ಟು ಮಂದಿ ಇದ್ರಿ ಆಗ?
ನಾವು ನಾವು ಮೂರ ಮಂದಿ ಇದ್ದೀವಿ ರೀ ಒಟ್ಟು.
ಮೂರು ಮಂದಿ ಇದ್ರಿ ರೀ. ಅವ್ರು ಅಷ್ಟು ಮಂದಿ ಎಲ್ಲ ಬಂದು ಬಡದ್ರಿ?
ಹಾಂ ಹಾಂ ಒಟ್ಟು ಬುಲೋರ್ ತೊಗೊಂಡು ಬುಲೋರ್ದಾಗ ಒಟ್ಟು ಅವ್ರ ಮಕ್ಳು ಎಲ್ಲರೂ ಬಂದಿರು ರೀ ಅವ್ರು.
ಹಾಂ ರೀ.
ಎಲ್ಲರೂ ಬಂದು ಕೊಡ್ಲಿ ಬಡಗಿ ತೊಗೊಂಡು ಎಲ್ಲರೂ ಬಂದು ಬಡ್ದಾರ ರೀ ನಮ್ಮನ್ನು.
ಒಟ್ರಿ ನೀವು ಅವ್ರಿಗೆ ಏನು ಅಂದಿರೇನು ರೀ?
ನಮಗೆ ಅವ್ರು ಏನು ಅಂದಿಲ್ಲ ರೀ, ಏಕದಮ ಬಂದು ಬಡಿಯಾಕ ಶುರು ಮಾಡ್ರಿ ಅವ್ರು.
ಹಾಂ ರೀ.
ಹ್ಞೂ ರೀ.
ಹ್ಞೂ ಹ್ಞೂ. ಈಗ ನಿಮ್ಮ ಮಗ ಎಲ್ದಾನ ರೀ?
ನನ್ನ ನನ್ನ ಮಗ ದವಾಖಾನ್ಯಾಗ ಅದಾನ ರೀ.
ಅವ ಅಲ್ಲಿ ಒಳಗೆ ಅದಾನ ರೀ?
ಹಾಂ ಹಾಂ, ಅದು ಅವಂಗೂ ತಲಿಗೆ ಪೆಟ್ಟು ಹತ್ತೈತೆ ರೀ.
ಹಾಂ ಹಾಂ ರೀ. ಮತ್ತು?
ನಮ್ಮ ಅಜ್ಜಾಗೂ ಪೆಟ್ಟು ಹತ್ತೈತೆ. ಕೊಡ್ಲಿಲೆ ಕಡ್ದಾರ ರೀ ನಮ್ಮ ಮಗನ ರೀ.
ಹಾಂ ರೀ.
ಹಾಂ, ಕೊಡ್ಲಿ ಖರ್ಚಾಗೈತೆ ರೀ.
ಅವರು ಕಚ್ಚಾಗೈತೆ ರೀ?
ಕಿವಿ ಬ್ಯಾಟಿಗೆ ಬಡ್ದಾರ ರೀ, ಕೊಡ್ಲಿಲೇನ ಕಡ್ದಾರ ರೀ.
ಹಾಂ.
ನಮ್ಗೆ ಬಡ್ಗಿಲೇನ ಬಂದು ನಮ್ಮನ್ನು ಬಡ್ದಾರ ರೀ.
ಹಾಂ, ನಿಮ್ದು ಈ ಕೈ ಮುರ್ದೈತೇನು ರೀ ಈಗ?
ಮುರ್ದೈತೆ ರೀ.
ಹ್ಞೂ.
ಕೈ ಮುರ್ದು ಆಪ್ರೇಷನ್ ಆಗೈತೆ ರೀ. ಎರಡು ಎರಡು ಎಲ್ಲ ಮುರ್ದಾವೆ ರೀ.
ಹಾಂ ರೀ. ಹಾಂ.
ಹ್ಞೂ ರೀ.
ಹೇಳ್ರಿ, ಏನಾಯ್ತು ರೀ?
ನೋಡ್ರಿ, ನಮ್ಮ ಹೊಲ್ದಾಗ ಮಡಿಕೆ ಮಾಡಿ ಇಟ್ಟಿದ್ರು.
ಹಾಂ, ಯಾವಾಗ, ಎಷ್ಟು ದಿವ್ಸದಿಂದ ರೀ?
ಈಗ ಎರಡು ಮೂರು ದಿನ ಆತ್ರಿ. ಅಮಾಸಿನ ಮಾಡಿರ್ತಾವೆ, ಅಮಾಸಿನ ಮಾಡಿಸಿಟ್ಟಾರ.
ಹಾಂ ಹಾಂ.
ಮಾಡಿಸಿ ನಮ್ಮ ಅಪ್ಪ ಸಹಿತ ಹೋಗ್ಯಾರ ಹೊಲ್ದಾಗ.
ಹ್ಞೂ.
ಸಂಡಾಸ್ ಹೋದಾಗ ನೋಡ್ಕೊ ಕೂತ್ಕೊಂಡು ನೋಡ್ಯಾರ ಅವ್ರು.
ಹ್ಞೂ, ಎಷ್ಟು ಗಂಟೆಗೆ ಹೋಗಿರಿ?
ಒಂದು ಸಂಜೆ ಮಾಡಿ ಎಂಟು ಗಂಟೆ ನಾವು ಇಲ್ಲಿ ಊರಾಗ ಇದ್ದಿದ್ದಿಲ್ಲ, ನಾನು ಬೆಂಗಳೂರಾಗ ಇದ್ನ ರೀ.
ಹಾಂ.
ನಾನು ಫೋನ್ ಹಚ್ಚಿದ್ರೆ ನಂಗೆ ಹಿಂಗೆ ಮಡಿಕೆ ಮಾಡಿಸಿದ್ರೆ ಯಾಕೆ ಅಂತ ಮನೆ ಕೇಳ್ಯಾರ. ಹೋಗಿ ಕೇಳಾಕಂತ ಅವಾಗ ಏನೋ ಅಂದಿರ್ ಗಪ್ಪ ಅದಾರ. ನಿನ್ನೆ ಡೈರೆಕ್ಟ್ ಬಂದ, ಮೊನ್ನೆ ಡೈರೆಕ್ಟ್ ಬಂದು ಮನೆಗೆ ಬಂದು ಬಡ್ದಾರ ಕುಳ್ಳೋರ್ ತೊಗೊಂಬಂದು.
ಹ್ಞೂ, ಯಾವ ದಿವ್ಸ ಅದ?
ಇದು ನಿನ್ನೆ ಮೊನ್ನೆ ಬಡ್ದಾರ, ಈಗ ಎರಡು ದಿನ ಆತು.
ಹ್ಞೂ.
ಬಡ್ದೆ ನಮ್ಮ ಅವನ ನಮ್ಮ ಅಪ್ಪ ಒಂದು ತಲೆ ಪೇಟೆ ಐತೆ, ನಮ್ಮ ತಮ್ಮನ ತಲೆಯಾಗ ಕಡ್ದಾರ. ಹೊಳ್ಳಿ ನಮ್ಮ ಅಂದ ಕೈ ಮುರಿದೈತೆ.
ಹ್ಞೂ ಹ್ಞೂ.
ಮೂರು ಮಂದಿ ದವಾಖಾನೆ ಅಡ್ಮಿಟ್ ಅದಾರ.
ಎಲ್ಲಿದ್ದಾರೆ ಅವ್ರು?
ಇಲ್ಲಿ ಗೋಕಾಕದಾಗ ಬೀರನಗಡಿ ದವಾಖಾನೆದಾಗ.
ಗೋಕಾಕದಾಗ ಅದಾರ.
ಮತ್ತು ಪೊಲೀಸ್ ಮೊನ್ನೆ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ಒಂದು ಅರ್ಧ ಗಂಟೆ ಒಂದು ತಾಸು ಒಳಗೆ ಹಾಕ್ಯಾರ.
ಹ್ಞೂ.
ಒಳಗೆ ಹಾಕಿ ಇನ್ನೂ ಮೂರು ಮಂದಿ ಆರೋಪಿ ಸಿಕ್ಕಿಲ್ಲ ಅವ್ರು.
ಹ್ಞೂ.
ಆದ್ರೆ ಮಾಡಿ ಬಿಟ್ಟಾರ, ಮತ್ತೆ ಬಿಟ್ಟಾರ. ಹೊಳ್ಳಿ ಅರೆಸ್ಟ್ ಮಾಡಿದ್ರೆ ಇನ್ನೂ ಮಾಡಿಲ್ಲ. ಪಂಚ ಮಾಡೋಕೆ ಯಾರು ಮಂದಿ ಇನ್ನೂ ತಕ.
ಎಷ್ಟು ಜನರನ್ನ ಓದಿದ್ರು ಅವ್ರು?
ಅವ್ರ ಇಬ್ಬರು ಮಂದಿ ಹೋದಾರ. ಹಾಂ ಹಾಂ ಹನುಮಂತ ರಾಮಪ್ಪ ಅರ್ಮಾನ್ರ ಇಬ್ಬರು ಮಂದಿ ಹೋದಾರ.
ಇಬ್ಬರು ಮಂದಿನ ಓದಿದ್ರು, ಆಮೇಲೆ ಬಿಟ್ಟಿದ್ದಾರೆ. ಮತ್ತೆ ಬಿಟ್ಟಾರ ಅವ್ರಿಗೆ.
ಹೊಳ್ಳಿ ಬಿಟ್ಟಾರೆ. ಇಲ್ಲಿ ಪಂಚ ಮಾಡೋಕೆ ಯಾರು ಬಂದಿಲ್ಲ ಇನ್ನೂ.
Audio Jungle.